ಹಾಯ್ ಬ್ರದರ್, ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ನೀ ಜಸ್ಟ್ ಕಾಮೆಂಟಲ್ಲಿ ಹಾಯ್ ಅಂತ ಹಾಕು, ನಾನು ನಿನಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳಿದ್ದೆ. ಒಬ್ರು ಬ್ರದರ್ ಹಾಯ್ ಅಂತ ಹಾಕ್ಯಾರ, ಅಂದರೆ ಭಾಳ ಮಂದಿ ಹಾಕ್ಯಾರ. ನಾವು ಒಬ್ರು ಸೆಲೆಕ್ಷನ್ ಮಾಡ್ಕೊಂಡು ಬ್ರದರ್ಗೆ ರಿಪ್ಲೈ ಮಾಡಿವಿ. ಆ ಬ್ರದರ್ ರಿಪ್ಲೈ ಮಾಡಿದ್ಮೇಲೆ ಅವ್ರಿಗೊಂದು ಹೇಳಿದ್ರು, ಬ್ರದರ್ ಒಂದು 3 ವರ್ಷದಿಂದ ಟ್ಯೂಷನ್ ಇಟ್ಟಿವಿ ನಾವು, ಹುಡುಗರಿಗೆ ಓದೋಕ್ಕಾಗಲಿ ಏನಾಗಲಿ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳಿದ್ರು. ಓಕೆ ಬ್ರದರ್ ಅಂತ ಅವ್ರಿಗೆ ಅಮೌಂಟ್ ಹಾಕಿ ಸೆಂಡ್ ಮಾಡಿವಿ. ಬನ್ನಿ ಈಗ ಬ್ರದರ್ ಯಾವ ಥರ ಹೆಲ್ಪ್ ಮಾಡೋಣ ನೋಡೋಣ. ನಿಜವಾಗ್ಲೂ ಅಂದರೆ ಈ ಬ್ರದರ್ ಫುಲ್ ಗ್ರೇಟ್. ಹೆಂಗಂದ್ರೆ ಆ 3 ವರ್ಷದಿಂದ ಪಾಪ ಇಷ್ಟಕ್ಕೊಂದು ಹುಡುಗರಿಗೆಲ್ಲ ಫ್ರೀ ಟ್ಯೂಷನ್ ಹೇಳಕತ್ತಾರ. ಗ್ರೇಟ್ ಬ್ರದರ್ ನೀವು. ಬ್ರದರ್, ಮತ್ತೆ ಈ ಥರನೇ ಯಾರನ್ನ ಹೆಲ್ಪ್ ಮಾಡ್ಬೇಕಂದ್ರೆ, ನೀವು ಇನ್ನು ಬೇರೆ ಬೇರೆ ಥರ ಹೆಲ್ಪ್ ಮಾಡ್ಬೇಕಂದ್ರೆ ಜಸ್ಟ್ ಕಾಮೆಂಟಲ್ಲಿ ಹಾಯ್ ಅಂತ ಹಾಕಿರಿ, ನಾನು ನಿನಗೆ ರಿಪ್ಲೈ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಾಗೋಣ. ನೋಡಿ ಬ್ರದರ್, ಈ ಬ್ರದರ್ ಫುಲ್ ಗ್ರೇಟ್. ಹೆಂಗಂದ್ರೆ 3 ವರ್ಷದಿಂದ ಫ್ರೀ ಟ್ಯೂಷನ್ ಹೇಳಕ್ ಕುಂತಾರ. ಹಂಗಾಗಿ ಬ್ರದರ್ ಪಾಪ ಒಳ್ಳೆ ಮನಸ್ಸಿದೆ ಬ್ರದರ್, ನಿಮ್ಗೆ ಒಳ್ಳೇದಾಗಲಿ ಬ್ರದರ್. ಮತ್ತೆ ಇನ್ನೊಂದು, ನೀವು ಬ್ರದರ್ ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಫುಲ್ ಖುಷಿ ಆದರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ ಬ್ರದರ್, ಇನ್ನು ಜಲ್ದಿ ಜಾಯ್ನ್ ಆಗಿ ಮತ್ತೆ ಫಾಲೋ ಕೂಡ ಆಗಿ.